ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಅಧ್ಯಕ್ಷರ ಬದಲಾವಣೆ ಆಗುತ್ತೋ ಅಥವಾ ಅಧ್ಯಕ್ಷರ ಬದಲಾವಣೆ ಆಗದೆ ವಿಜೇಂದ್ರ ಅವರು ಮುಂದುವರಿತಾರೋ, ರಾಜ್ಯ ಬಿಜೆಪಿ ಘಟಕದಲ್ಲಿ ದೊಡ್ಡ ಕೋಲಾಹಲ ನಡೆದ್ಬಿಟ್ಟಿದೆ. ಒಂದು ಕಡೆ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರ ಗಾದಿ ಮತ್ತು ಸಿಎಂ ಪಟ್ಟಕ್ಕಾಗಿ ಒಂದು ಕಡೆ ಅವರು ದುಬೈಗೆ ಹೋಗ್ಕೊಂಡು ಅವರೇನೋ ರಾಜಕೀಯ ಮಾಡ್ತಾ ಇದ್ರೆ, ಈ ಕಡೆ ಕೂಡ ವಿಜೇಂದ್ರ ಮತ್ತು ಯತ್ನಾಳ್ ಬಣದ ನಡುವಿನ ದೊಡ್ಡ ಕಿತ್ತಾಟ ಈಗ ತಾರಕಕ್ಕೇರ್ಬಿಟ್ಟಿದೆ. ವಿಜೇಂದ್ರ ಅವರು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ತಿಲ್ಲ, ಹೈಕಮಾಂಡ್ ಏನು ನಿರ್ಧಾರ ತಗೊಳ್ ತೆಗೆದುಕೊಳ್ತಲ್ಲ ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ಹೈಕಮಾಂಡ್ ಏನೇ ನಿರ್ಧಾರ ತಗೊಳ್ಳಿ ನನ್ನ ಕಾರ್ಯಕ್ರಮವನ್ನು ನನ್ನ ಪ ರಾಜ್ಯ ಪಕ್ಷದ ಸಂಘಟನೆಯನ್ನು ಮಾಡ್ತೇನೆ, ನನ್ನ ಜೊತೆ ದೊಡ್ಡ ಬ್ಯಾಕಪ್ ಇದೆ ಅನ್ನೋ ಒಂದು ಪರೋಕ್ಷ ಸಂದೇಶವನ್ನು ಕೊಡ್ತಾ ಇದ್ರೆ, ಒಂದು ಕಡೆ ಯತ್ನಾಳ್ ಅವರು ಹೈಕಮಾಂಡ್ನ ಆದೇಶಕ್ಕೆ ತಲೆಬಾಗಿ ಕೂತ್ರು ಕೂಡ ಯತ್ನಾಳ್ ಟೀಮ್ನ ಅನೇಕ ಸದಸ್ಯರು ಈಗ ಮತ್ತೆ ರೆಬಲ್ ಆಗ್ತಾ ಇದ್ದಾರೆ. ರೆಬಲ್ ಆಗಿ ಆ ವಿಜೇಂದ್ರವನ್ನ ಇಳಿಸಲೇಬೇಕೆನ್ನುವ ದೊಡ್ಡ ತಂತ್ರಕ್ಕೆ ಅವರು ಕಾರಣರಾಗ್ತಿದ್ರು ಮತ್ತು ಅವರ ದೊಡ್ಡ ಬೇಡಿಕೆ ಕೂಡ ಅದೇ ಆಗಿದೆ. ಇವೆಲ್ಲದರ ಹಿನ್ನೆಲೆ ನೋಡ್ತಾ ಹೋದ್ರೆ ವಿಜೇಂದ್ರ ಅವರು ಜಾಸ್ತಿ ಮಾತಾಡ್ತಾ ಇಲ್ಲ, ಯಾಕಂದ್ರೆ ಅವರಿಗೆ ರೆಬಲ್ ಟೀಮ್ನ ಸ್ಟ್ರೆಂತ್ ಕೂಡ ಗೊತ್ತಿದೆ. ವಿಜೇಂದ್ರ ಅವರು ನೇರವಾಗಿ ಯಾರ ಮೇಲೂ ವಾಗ್ದಾಳಿಯನ್ನು ಮಾಡ್ತಾ ಇಲ್ಲ. ನಮ್ಮ ವಿರುದ್ಧ ತನ್ನ ವಿರುದ್ಧ ಯಾರಾದರೂ ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ನಾನು ಆನ್ಸರ್ ಕೊಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ನಾನು ರಾಜ್ಯ ಘಟಕದ ಅಧ್ಯಕ್ಷನಾಗಿದ್ದೇನೆ. ಅವೆಲ್ಲದನ್ನು ಕೂಡ ಹೈಕಮಾಂಡ್ ನೋಡ್ತಾ ಇದೆ. ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಅದಕ್ಕೆ ದೊಡ್ಡ ನಿರ್ಧಾರವನ್ನು ಕೈಗೊಳ್ಳುತ್ತೆ, ದೊಡ್ಡ ಉತ್ತರವನ್ನು ಕೊಡುತ್ತೆ ಅನ್ನುವ ಹಾರಿಕೆ ಉತ್ತರವನ್ನು ಕೊಟ್ಕೊಂಡು ಸುಮ್ಮನಾಗ್ತಾ ಇದ್ದಾರೆ ಯಾರು ವಿಜೇಂದ್ರ ಅವರು. ಹೇಳಿ ಕೇಳಿ ವಿಜೇಂದ್ರ ಅವರಿಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಏನೇ ಇಲ್ಲ. ಎಂ ಎಲ್ ಎ ಆಗಿ ಮೊದಲ ಬಾರಿ ಆಯ್ಕೆಯಾಗಿ ಕೇವಲ ಎರಡು ವರ್ಷ ಆಗಿದೆ. ಅವರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಹತ್ತು ಹದಿನೈದು ವರ್ಷ ಆಗಿರ್ಬೋದು, ಆದರೆ ನೇರವಾಗಿ ರಾಜಕೀಯವಾಗಿ ರಾಜಕೀಯಕ್ಕೆ ಬಂದು, ಸಕ್ರಿಯ ರಾಜಕೀಯಕ್ಕೆ ಬಂದು ಅಧಿಕಾರಕ್ಕಾಗಿ ಯಾವುದೇ ಆಸೆಯನ್ನು ಪಡೆದಿದ್ರು ಕೂಡ ಅವರು ಎಂ ಎಲ್ ಎ ಆಗಿ ಇರುವಂಥ ಅನುಭವ ಕೇವಲ ಎರಡು ವರ್ಷ. ಆದರೆ ಪಕ್ಷದ ಹಿಂದೆ ತುಂಬ ಕೆಲಸ ಮಾಡಿದ್ದಾರೆ. ಆದರೆ ಅವರಿಗೆ ದೊಡ್ಡ ಸ್ಟ್ರೆಂತ್ ಅಂದರೆ ಅವರು ಯಾರ ಬಣದಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅನ್ನುವ ಗುರುತನ್ನ ಬೇಗ ಹಚ್ಚಬಲ್ಲರು. ಅದೇ ಕಾರಣದಿಂದಾಗಿ ಯತ್ನಾಳ್ ಅವರ ಸ್ಟ್ರೆಂತ್ ಏನಿದೆಯಲ್ಲ ಅದನ್ನ ಬೇಗ ಪತ್ತೆ ಹಚ್ಚಿ ಈಗ ವಿಜೇಂದ್ರ ಅವರು ಸುಮ್ಮನೆ ಇದ್ದಾರೆ. ಹೈಕಮಾಂಡ್ ಏನ್ ನಿರ್ಧಾರ ಕೈಗೊಳ್ಳುತ್ತಲ್ಲ ಅದಕ್ಕೆ ನಾನು ಬದ್ಧನಾಗಿದ್ದೇನೆ, ಈಗ ಸದ್ಯ ನಾನು ರಾಜ್ಯದ ಅಧ್ಯಕ್ಷನಾಗಿದ್ದೇನೆ, ಹಾಗಾಗಿ ರಾಜ್ಯದ ಅಧ್ಯಕ್ಷನಾಗಿ ನಾನು ಏನೆಲ್ಲ ಮಾಡ್ಬೇಕಲ್ಲ ಅದನ್ನ ಮಾಡ್ತೇನೆ ಎನ್ನುವ ಒಂದು ಸ್ಪಷ್ಟ ನಿಲುವಿನೊಂದಿಗೆ ಯಾರು ಏನೇ ಮಾಧ್ಯಮ ಮಿತ್ರರು ಪ್ರಶ್ನೆ ಕೇಳಿದ್ರು ಕೂಡ, ಯಾರು ಏನೇ ಕೇಳಿದ್ರು ಕೂಡ ಅವರು ಸಂಕ್ಷಿಪ್ತವಾಗಿ ವಿವರವನ್ನು ಕೊಟ್ಟು ಸದಾ ಹಸನ್ಮುಖಿಯಾಗಿರ್ತಾರೆ. ಯಾಕಂದ್ರೆ ಅವರಿಗೆ ಯತ್ನಾಳ್ ಬಣದ ಸ್ಟ್ರೆಂತ್ ಗೊತ್ತಿದೆ. ಯತ್ನಾಳ್ ಬಣ ಅಂದ್ರೆ ಅದು ಸುಮ್ಮನೆ ದೊಡ್ಡ ಚಿಕ್ಕ ಬಣ ಅಲ್ಲ. ಯತ್ನಾಳ್ ಬಣದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಯತ್ನಾಳ್ ಅವರಿದ್ದಾರೆ. ಯತ್ನಾಳ್ ಅವರು ಕಟ್ಟರ್ ಹಿಂದುವಾದಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಒಬ್ಬ ದೊಡ್ಡ ಹಿಂದುವಾದಿ ಇದ್ದಾರೆ ಅಂದ್ರೆ ಅದು ಅನೇಕ, ಅಂದ್ರೆ ಸಂಘಟನೆ ಮಾಡುವಂತ ಅನೇಕರಿದ್ದಾರೆ. ಆದರೆ ಅವರ ಹೊರತಾಗಿ ರಾಜಕೀಯದಲ್ಲಿದ್ದವರು ದೊಡ್ಡ ಕರ್ಮಠವಾದಿ ಅಥವಾ ದೊಡ್ಡ ಹಿಂದುವಾದಿ ಅಂದ್ರೆ ಅದು ಯತ್ನಾಳ್ ಅವರು. ಯತ್ನಾಳ್ ಅವರಿಗೆ ದೊಡ್ಡ ಬ್ಯಾಕಪ್ ಇದೆ. ಅವರ ನೋಡುವಾಗಲೂ ಗೊತ್ತಾಗುತ್ತೆ, ಕುಂಕುಮವನ್ನು ಕುಂಕುಮವನ್ನು ಇಟ್ಟೇ ಅವರು ಹೊರಗೆ ಬರ್ತಾರೆ, ಗೋಪೂಜೆ ಮಾಡ್ತಾರೆ, ಗೋಶಾಲೆಯನ್ನು ನಡೆಸ್ತಾರೆ. ಹಾಗಾಗಿ ಹಿಂದೂ ಕಾರ್ಯಕರ್ತರ ದೊಡ್ಡ ಬೆಂಬಲ ಅವರಿಗಿದೆ. ಯತ್ನಾಳ್ ಅವರಿಗೆ ಲಿಂಗಾಯತ ಕಮ್ಯುನಿಟಿಯ ಸದಸ್ಯ ಅಥವಾ ಕಮ್ಯುನಿಟಿಗೆ ಸೇರ್ ಸೇರಿದ್ದಾರೆ ಎನ್ನುವ ದೊಡ್ಡ ಬ್ಯಾಕಪ್ ಕೂಡ ಇದೆ. ಜೊತೆಗೆ ಅವರು ಈಗಾಗಲೇ ಹತ್ತೊಂಬತ್ತು ನೂರ ತೊಂಬತ್ತು, ತೊಂಬತ್ತೈದು ಅಥವಾ ಎರಡ್ ಸಾವಿರದ ಇಸ್ವಿಯಲ್ಲಿ ಕೇಂದ್ರ ಸಚಿವರಾಗಿದ್ದಂಥವ್ರು, ವಾಜಪೇಯಿ ಅವರಿಗೆ ಬೇಕಾದಂಥ ದೊಡ್ಡ ಆಪ್ತರಾಗಿದ್ದಂಥವ್ರು, ಕೇಂದ್ರದ ಹೈಕಮಾಂಡ್ ಜೊತೆ ಈ ಹಿಂದೆ ಕೇಂದ್ರದ ಹೈಕಮಾಂಡ್ ಜೊತೆ ದೊಡ್ಡ ಆಪ್ತ ನಂಟನ್ನು ಇಟ್ಕೊಂಡವರು. ಹಾಗಾಗಿ ಯತ್ನಾಳ್ ಅವರಿಗೆ ಹಿಂದೂ ಹುಲಿ ಎನ್ನುವ ಪಟ್ಟವೂ ಕೂಡ ಇದೆ ಮತ್ತು ರಾಜಕಾರಣದಲ್ಲಿ ಮೂವತ್ತು ವರ್ಷಗಳ ಅನುಭವ ಕೂಡ ಇದೆ. ಜೊತೆಗೆ ಯತ್ನಾಳ್ ಅವರಿಗೆ ಜೊತೆಗಿದ್ದವರು ಯಾರು? ರಮೇಶ್ ಜಾರಕಿಹೊಳಿ ಅವರು. ಯತ್ನಾಳ್ ಅವರಿಗೆ ಮತ್ತೊಂದು ದೊಡ್ಡ ಬ್ಯಾಕಪ್ ಅಂದ್ರೆ ಅದು ಕೇಂದ್ರದ ಸಂಘಟನಾಕಾರ ಅಥವಾ ಸಂ ಚತುರ ಸಂಘಟನಾಕಾರ ಎನ್ನುವ ಖ್ಯಾತಿಯನ್ನು ಹೊಂದಿರುವಂತ ನಮ್ಮ ರಾಜ್ಯದ ಬಿಜೆಪಿಯ ದೊಡ್ಡ ಬ್ಯಾಕಪ್ ಆಗಿರುವಂತಹ ಸಂತೋಷ್ ಜಿ ಅವರ ದೊಡ್ಡ ಸ್ನೇಹವಿದೆ ಮತ್ತು ಅವರ ಮಾರ್ಗದರ್ಶನ ಕೂಡ ಇದೆ. ಹೇಳಿ ಕೇಳಿ ಯಡಿಯೂರಪ್ಪನವರಿಗೆ ಮತ್ತು ಸಂತೋಷ್ ಜಿ ಅವರಿಗೆ ಎಷ್ಟರ ಮಟ್ಟಿನ ಆಪ್ತತೆ ಇದೆ, ಎಷ್ಟರ ಮಟ್ಟಿನ ಕೆಲವೊಂದು ಗೊಂದಲ ಇದೆ ಅನ್ನೋದು ಇಡೀ ಇಡೀ ಟಿವಿ ಮಾಧ್ಯಮದವರಿಗೆ ಮತ್ತು ಆಪ್ತತೆಯನ್ನ ಅಥವಾ ರಾಜಕೀಯ ಒಳ ಒಳ ಗುಟ್ಟನ್ನ ಅರಿತವರಿಗೆ ಅದು ನೇರವಾಗಿ ಗೊತ್ತಿದೆ. ಈ ಹಿಂದೆ ಕೂಡ ಅನೇಕ ಬಾರಿ ಅದು ಸಾಬೀತಾಗಿದೆ. ಆದ್ರೆ ಬಿ ಎಲ್ ಸಂತೋಷ್ ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ರಾಜಕೀಯವಾಗಿ ಯಾರನ್ನು ದ್ವೇಷ ಮಾಡಿದವರಲ್ಲ. ಅವರಿಗೆ ಮುಖ್ಯವಾಗಿ ರಾಜ್ಯದಲ್ಲಿ ಬಿಜೆಪಿ ಬರಬೇಕು, ರಾಷ್ಟ್ರದಲ್ಲಿ ಬಿಜೆಪಿ ಬರಬೇಕು, ರಾಷ್ಟ್ರ ದೇಶಭಕ್ತ ರಾಷ್ಟ್ರವಾಗಬೇಕು, ರಾಷ್ಟ್ರದ ಜನ ದೇಶಭಕ್ತರ ಜನರಾಗಬೇಕು ಎನ್ನುವ ನಿಟ್ಟಿನಲ್ಲಿ ಅವರು ಬಿಜೆಪಿ ಪಕ್ಷವನ್ನು ಸಂಘಟನೆ ಮಾಡುವಲ್ಲಿ ಇಡೀ ರಾಷ್ಟ್ರಕ್ಕೆ ಹೆಸರು ತಂದಂಥವ್ರು ಅಥವಾ ಹೆಸರು ಮಾಡಿದಂಥವ್ರು ಮಾಡಿದಂಥವ್ರು ಅಂತ ಹೇಳ್ಬೋದು. ಹಾಗಾಗಿ ಯತ್ನಾಳ್ ಅವರ ಮೇಲೆ ಒಂದು ಕರ್ಟಸಿ, ಒಂದು ಕೃಪೆ ಸಂತೋಷ್ ಜಿಯವರ ಆ ಸಂತೋಷ್ ಜಿಯವರ ಒಂದು ಕೃಪೆ ಯತ್ನಾಳ್ ಅವರ ಮೇಲಿದೆ. ಅದರ ಉಪಯೋಗ ಕೂಡ ಯತ್ನಾಳ್ ಅವರಿಗೆ ಆಗ್ತಾ ಇದೆ. ಅಂದ್ರೆ ನೋಡಿದ್ರಲ್ಲ, ಯತ್ನಾಳ್ ಅವರಿಗೆ ಹಳೆಯ ಹೈಕಮಾಂಡ್ನ ಒಂದು ಬೆಂಬಲ ಇದ್ರೆ ಈಗ ಹೈಕಮಾಂಡ್ನ ಮೇಲೆ ದೊಡ್ಡ ಹಿಡಿತವನ್ನು ಸಾಧಿಸ ಸಾಧಿಸಿರುವಂತ ಸಂತೋಷ್ ಜಿಯವರ ಕೃಪೆ ಕೂಡ ಇದೆ. ಹಾಗಾಗಿ ಯತ್ನಾಳ್ ಅವರು ಯಾವುದೇ ಕಾರಣಕ್ಕೆ ಹೆದರ್ತಾ ಇಲ್ಲ. ಜೊತೆಗೆ ಯತ್ನಾಳ್ ಅವರ ಟೀಮ್ನಲ್ಲಿರುವಂತಹ ರಮೇಶ್ ಜಾರಕಿಹೊಳಿ ಇದಾರಲ್ಲ, ಅವರಿಗೆ ನೇರವಾಗಿ ನೇರವಾಗಿ ಅವರು ಕಾಂಗ್ರೆಸ್ನಿಂದ ಬಂದು ಈಗ ಕೇವಲ ಎರಡು ಮೂರು ವರ್ಷ ಆದ್ರೂ ಕೂಡ ಅವರಿಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರುವಂತ ಅಥವಾ ಮುಂದೆ ಪ್ರಧಾನಮಂತ್ರಿ ಆಗಬಹುದು ಅಂತಲೇ ಬಿಂಬ ಬಿಂಬಿತವಾಗಿರುವ ದೇವೇಂದ್ರ ಫಡ್ನವೀಸ್ ಅವರ ನೇರವಾದ ಕಾಂಟ್ಯಾಕ್ಟ್ ಇದೆ. ಅವರು ರಾಜ್ಯದ ಯಾವುದೇ ಹೈಕಮಾಂಡ್ನ ರಾಜ್ಯದ ನಾಯಕರ ಮಾತನ್ನ ಕೇಳೋದಿಲ್ಲ. ಅವರು ರಮೇಶ್ ಜಾರಕಿಹೊಳಿ ಅವರು ಏನಾದರೂ ಮಾತುಕತೆ ಮಾಡೋದಿದ್ರೆ ಅದು ನೇರವಾಗಿ ಮರಾಠಿಯಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ಜೊತೆ ಮಾತಾಡ್ತಾರೆ. ದೇವೇಂದ್ರ ಫಡ್ನವೀಸ್ ಅಂದ್ರೆ ಈಗ ಕೇಂದ್ರದ ಮಟ್ಟದಲ್ಲಿ ದೊಡ್ಡ ಹೆಸರು, ಮಹಾರಾಷ್ಟ್ರದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರುವಲ್ಲಿ ದೊಡ್ಡ ಹೆಸರು ಮಾಡಿದಂಥವ್ರು. ಮೋದಿಯವರ ನಂತರ, ಗಡ್ಕಿಯವರ ಗಡ್ಕರಿಯವರ ನಂತರ ಅಥವಾ ಯೋಗಿಯವರ ನಂತರ ಅಥವಾ ಅನೇಕ ಹಿರಿಯರ ನಾಯಕರ ನಂತರ ಸಾಲಿನಲ್ಲಿ ಬರುವುದು ಹೆಸರು ಯಾರು ಅಂದ್ರೆ ಅಂದ್ರೆ ಪ್ರಧಾನಮಂತ್ರಿಯವರ ಹೆಸರು, ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವ ನಿಟ್ಟಿನಲ್ಲಿ ಯಾರಾದ್ರೂ ಹೆಸರು ಬರುತ್ತೆ ಅಂದ್ರೆ ಅದು ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಬರುತ್ತೆ. ಅಷ್ಟು ದೊಡ್ಡ ಮಟ್ಟದ ಹೆಸರನ್ನು ಮಾಡಿದಂಥವ್ರು. ಅವರ ಜೊತೆ ನೇರವಾಗಿ ರಮೇಶ್ ಜಾರಕಿಹೊಳಿ ಅವರ ಕಾಂಟ್ಯಾಕ್ಟ್ ಇದೆ. ರಾಜ್ಯದಲ್ಲಿ ಯಾವುದೇ ನಿರ್ಣಯವನ್ನು ಕೈಗೊಳ್ಳುವ ಮೊದಲು ರಮೇಶ್ ಜಾರಕಿಹೊಳಿ ಅವರು ನೇರವಾಗಿ ದೇವೇಂದ್ರ ಫಡ್ನವೀಸ್ ಅವರ ಜೊತೆ ಮಾತಾಡ್ತಾರೆ. ಮಹಾರಾಷ್ಟ್ರಕ್ಕೆ ಹೋಗಿ ಮುಂಬೈಯಲ್ಲಿ ಸ್ಟೇ ಆಗಿ ದೇವೇಂದ್ರ ಫಡ್ನವೀಸ್ ಅವರ ಜೊತೆ ಮಾತಾಡಿ ಆ ನಂತರ ತಮ್ಮ ನಿರ್ಧಾರವನ್ನು ಕೈಗೊಳ್ತಾರೆ.
ಜೊತೆಗೆ ಈ ರೆಬಲ್ ಟೀಮ್ನಲ್ಲಿ ಇದ್ದಂಥವರು ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಕೂಡ ಮೋದಿಯವರ ಜೊತೆ ದೊಡ್ಡ ನಂಟನ್ನು ಹೊಂದಿದ್ದಂಥವರು ಮತ್ತು ಮೋದಿಯ ಜೊತೆ ಆಪ್ತತೆಯನ್ನು ಹೊಂದವರು. ಈ ಹಿಂದೆ ಗುಜರಾತ್ನ ಮುಖ್ಯಮಂತ್ರಿ ಆದಾಗ ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿಂದ ಪತ್ರಕರ್ತರಾಗಿ ಹೋಗಿ ಆ ಮೋದಿಯವರ ಎಲ್ಲ ರಾಜಕೀಯ ಬೆಳವಣಿಗೆಯನ್ನ, ಮೋದಿಯವರ ರಾಜಕೀಯ ಆ ಉದ್ದೇಶವನ್ನ ಇಟ್ಕೊಂಡು ಮೋದಿಯವರ ಬುಕ್ಕನ್ನು ಬರೆದು ಅದು ಕರ್ನಾಟಕದಲ್ಲಿ ಬುಕ್ ರಿಲೀಸ್ ಮಾಡಿ, ಬುಕ್ ರಿಲೀಸ್ ಮಾಡುವಾಗ ಮೋದಿಯನ್ನೇ ಕರ್ನಾಟಕ ರಾಜ್ಯಕ್ಕೆ ಕರೆಸಿ, ಅಂದ್ರೆ ಒಂದೇ ಅಂದು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಂಥ ಮೋದಿಯವರನ್ನ ಕರ್ನಾಟಕಕ್ಕೆ ಕರೆಸಿ ಅವರತ್ತ ಬುಕ್ ರಿಲೀಸ್ ಮಾಡಿಸಿ ಮೋದಿಯಿಂದ ದೊಡ್ಡ ಸಹವಾಸಗಿರಿಯನ್ನು ಪಡೆದುಕೊಂಡು ಮೋದಿಯವರಿಂದ ಟಿಕೆಟ್ ಪಡೆದು ಎರಡು ಬಾರಿ ಕೊಡಗು ಮೈಸೂರು ಕ್ಷೇತ್ರದಿಂದ ಎಂ ಪಿ ಆಗಿ ಗೆದ್ದಂಥ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಆಪ್ತತೆ ಮೋದಿ ಮತ್ತು ಪ್ರತಾಪ್ ಸಿಂಹ ಅವರ ನಡುವೆ ಇದೆ. ಜೊತೆಗೆ ಅಮಿತ್ ಶಾ ಅವರ ಜೊತೆ ಕೂಡ, ಕೇಂದ್ರದ ಹೈಕಮಾಂಡ್ ಜೊತೆ ಕೂಡ ಅವರಿಗೆ ಒಳ್ಳೆಯ ನಂಟಿದೆ. ಯಾಕಂದ್ರೆ ಅವರು ಉತ್ತಮ ಕೆಲಸವನ್ನು ಮಾಡಿದ್ರು. ಕೆಲವೊಂದು ಕಾರಣದಿಂದಾಗಿ ಅವರಿಗೆ ಆ ಬಿಜೆಪಿ ಟಿಕೆಟ್ ತಪ್ಪಿತು, ಅದಕ್ಕೆ ಅದಕ್ಕೆ ಬೇರೆ ಕಾರಣ ಇದೆ. ಈ ಎಲ್ಲದರ ನಡುವೆ ಸುಧಾಕರ್ ಅವರು ಈಗ ಎಂ ಪಿ ಆಗಿದ್ದಾರೆ. ಎಂ ಪಿ ಆಗಿ ಅವರು ಚಿಕ್ಕಬಳ್ಳಾಪುರದಂಥ ಕ್ಷೇತ್ರದಲ್ಲಿ ಬಿಜೆಪಿ ಇಲ್ಲದಿದ್ರು ಕೂಡ ಬಿಜೆಪಿಯನ್ನು ಗೆಲ್ಸ್ಕೊಬಂದು ಬಿಜೆ ಒಂದು ಒಂದು M P ticket M P ಸೀಟನ್ನು ಬಿಜೆಪಿ ಕೊಟ್ಟಂಥವ್ರು. ಹಾಗಾಗಿ ಅದು ಕೂಡ ನೇರವಾಗಿ ಹೆಲ್ಪ್ ಆಗುತ್ತೆ. ಯಾಕಂದರೆ ಬಿಜೆಪಿ ಕೂಡ ದೊಡ್ಡ ಬಹುಮತದಿಂದ ಈ ಬಾರಿ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿಲ್ಲ. ಹಾಗಾಗಿ ಯಾರನ್ನು ಕೂಡ ಬಿಜೆಪಿ ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ. ಒಂದು ವೇಳೆ ಬಿಜೆಪಿಯ ಎಂ ಪಿ ಆಗಿದ್ದಂಥ ಎಂ ಪಿ ಆಗಿರುವಂಥ ಸುಧಾಕರ್ ಅವರು ಏನಾದರೂ ತನಗೆ ಬೇಜಾರಾಗಿ, ತಾನು ಹೈಕಮಾಂಡ್ ವಿರುದ್ಧ ನಡೆಯಿಂದ ಬೇಜಾರಾಗಿ ಅಥವಾ ವಿಜೇಂದ್ರ ಅವರಿಂದ ಬೇಜಾರಾಗಿ, ಹೈಕಮಾಂಡ್ ನೀತಿಯಿಂದ ಬೇಜಾರಾಗಿ ಏನಾದರೂ ರಿಸೈನ್ ಮಾಡಿದ್ರೆ ಅದು ಬಿಜೆಪಿ ಹೈಕಮಾಂಡ್ಗೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಹೊಡೆತ ಕೊಡುತ್ತೆ. ಹಾಗಾಗಿ ಅದು ಕೂಡ ಒಂದು ಲೆವೆಲಿಂದ ಬ್ಯಾಕಪ್ ಆಗುತ್ತೆ. ಸಿದ್ದೇಶ್ವರ್ ಅವರು ಹೈಕಮಾಂಡ್ ಜೊತೆ ನಂಟಿದ್ದಾರೆ ಮತ್ತು ಕೇಂದ್ರ ಸಚಿವರಾಗಿದ್ದಂಥವರು ಬಿ ಪಿ ಹರೀಶ್ ಅವರು ಈಗ ಎಂ ಎಲ್ ಎ ಆಗಿದ್ದಾರೆ, ಕುಮಾರ ಬಂಗ ಬಂಗಾರಪ್ಪರು ಮಾಜಿ ಎಂ ಎಲ್ ಎ. ಈ ಎಲ್ಲವನ್ನು ನೋಡ್ತಾ ಇದ್ರೆ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ಜೊತೆಗೆ ಸುಧಾಕರ್ ಈ ನಾಲ್ವರಿಗೂ ಕೂಡ ದೊಡ್ಡ ಬ್ಯಾಕಪ್ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಿಜೆಪಿ ಹೈಕಮಾಂಡ್ ಈ ನಾಲ್ವರ ಬೇಡಿಕೆಯನ್ನ ಪುರಸ್ಕರಿಸದಿದ್ರೆ ಅದು ಬಿಜೆಪಿ ಹೈಕಮಾಂಡ್ಗೆ ತೊಂದರೆ ಆಗುತ್ತೆ ಮತ್ತು ಪುರಸ್ಕರಿಸುವಂತೆ ಒತ್ತಡ ಹೇರುವಂತ ಸ್ಟ್ರೆಂತ್ ಕೂಡ ಈ ರೆಬಲ್ ಟೀಮ್ನ ನಾಲ್ವರಿಗಿದೆ. ಯತ್ನಾಳ್ ಅವರಿಗಿದೆ, ರಮೇಶ್ ಜಾರಕಿಹೊಳಿ ಅವರಿಗಿದೆ, ಪ್ರತಾಪ್ ಸಿಂಹ ಅವರಿಗಿದೆ ಮತ್ತು ಸುಧಾಕರ್ ಅವರಿಗಿದೆ. ಈಗಾಗಲೇ ಸುಧಾಕರ್ ಅವರ ಒಂದು ಒಂದು ಮನವಿಯನ್ನ ಪುರಸ್ಕಾರ ಮಾಡಿದ್ದಾರೆ ಮತ್ತು ಬಿಜೆಪಿ ರಾಜ್ಯ ಘಟಕದಿಂದ ನಾಮಿನೇಷನ್ ಆದಂತ ಅಥವಾ ಆಯ್ಕೆಯಾದಂಥ ಚಿಕ್ಕಬಳ್ಳಾಪುರದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಅಧ್ಯಕ್ಷರಾಗಿ ಆಯ್ಕೆಗೊಂಡಂತ ಸಂದೀಪ್ ರೆಡ್ಡಿಯವರ ಆಯ್ಕೆಯನ್ನು ಕೂಡ ಈಗ ಜೆ ಪಿ ನಡ್ಡಾ ಮತ್ತು ಅಮಿತ್ ಶಾ ಅವರವರು ತಡೆ ಒಡ್ಡಿ ಒಂದು ಮಟ್ಟಿನ ಗೆಲುವನ್ನ ಸುಧಾಕರ್ ಅವರಿಗೆ ತಂದುಕೊಟ್ಟಿದ್ದಾರೆ. ಆ ಮೂಲಕ ವಿಜೇಂದ್ರ ಅವರಿಗೆ ಸಣ್ಣ ಮಟ್ಟದ ಮುಖಭಂಗ ಕೂಡ ಆಗಿದೆ. ಆದರೆ ಯಾವುದೇ ಮುಖಭಂಗಕ್ಕೂ ಕೂಡ ವಿಜೇಂದ್ರ ಅವರು ತಲೆ ಕೊಡಿಸ್ಕೊಳ್ದಿದ್ರು ಕೂಡ ವಿಜೇಂದ್ರ ಅವರಿಗೆ ಒಂದು ಸ್ಟ್ರೆಂತ್ ಅಂದ್ರೆ ಅದು ಅಪೋಸಿಟ್ನಂತ ಅಪೋಸಿಟ್ನಲ್ಲಿರುವ ನನ್ನ ತನ್ನ ವಿರೋಧಿಯಾದಂಥ ತನ್ನ ವಿರುದ್ಧದಲ್ಲಿ ಇರುವಂತಹ ಅನೇಕರ ಸ್ಟ್ರೆಂತ್ ಅನ್ನು ಅವರು ಪತ್ತೆ ಹಚ್ಚಿ ಏನ್ ಬೇಕು ಅಷ್ಟೇ ಮಾತಾಡ್ತಾರೆ. ಒಳಗಿನ ರಣತಂತ್ರವನ್ನು ರೂಪಿಸಿದ್ರು ಕೂಡ ಹೊರಗೆ ಅವರು ಯಾವುದೇ ಕಾರಣಕ್ಕೂ ದ್ವೇಷವನ್ನು ಕಟ್ಕೊಳ್ಳಲ್ಲ. ಯಾಕಂದ್ರೆ ತನ್ನ ತನ್ನ ವಿರುದ್ಧವಾಗಿ ರೆಬಲ್ ಪಕ್ಷವನ್ನು ಕಟ್ಟಿದಂಥ, ರೆಬಲ್ ಬಣವನ್ನು ಕಟ್ಟಿದಂಥ ಅನೇಕರ ಸ್ಟ್ರೆಂತ್ ದೊಡ್ಡದಾಗಿದೆ ಮತ್ತು ಅವರು ನೇರವಾಗಿ ಹೈಕಮಾಂಡ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಎನ್ನುವ ದೊಡ್ಡ ದೊಡ್ಡ ಒಂದು ತಂತ್ರ ಅಥವಾ ದೊಡ್ಡ ಒಂದು ಬುದ್ಧಿವಂತಿಕೆ ಇದೆಯಲ್ಲ, ಅದು ವಿಜೇಂದ್ರ ಅವರ ಹತ್ರ ಇದೆ.